ಸೊ ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ದೇವನಹಳ್ಳಿ ತಾಲೂಕು ಮನಗೊಂಡನಹಳ್ಳಿ ಒಂದು ಗ್ರಾಮ, ಹಾಗೆ ಕುಂದಾಣ ಅಂತ ಒಂದು ಹೋಬ್ಳಿಗೆ ಬಂದಿದ್ದೀವಿ. ಸೊ ನಮ್ಮ ಹಿಂದೆ ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹೆಸರು ಬಂದು ಏನು ಬೀಮೆಶ್ವರ ಸ್ವಾಮಿ ಅಂತ ಒಂದು ದೇವರು. ಬೀಮೆಶ್ವರ ಅಂತ ಒಂದು ದೇವರು ನಿಮಗೆ ಗೊತ್ತಿರ್ಬೋದು. ಶಿವನಿಗೆ ನಾನಾ ಥರ ಒಂದು ಹೆಸರುಗಳಿದೆ. ಹಾಗೆ ನಮ್ಮ ಒಂದು ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳಿದೆ. ಸೊ ಅವು ಒಂದು ಕಡೆ ಆದರೆ, ಸೊ ಅದು ಬಿಟ್ಟು ನಮ್ಮ ಒಂದು ಈ ಕಡೆ ಎಲ್ಲ ಊರಿಗೂ ಎಲ್ಲ ಕಡೆನೂ ಒಂದೊಂದು ಶಿವನ ಒಂದು ದೇವಸ್ಥಾನ ತುಂಬಾ ಚೆನ್ನಾಗಿರುತ್ತೆ. ಇದು ಅಂದರೆ ಪುರಾತನ ಇತಿಹಾಸ ಇರೋಂಥ ಒಂದು ದೇವಸ್ಥಾನ. ಸೊ ಶಿವನ ಒಂದು ನಾನಾ ಥರ ನಾನಾ ರೂಪಗಳಲ್ಲಿ ನಾನಾ ಹೆಸರುಗಳಿಂದ ಕೂಡಿರೋ ಒಂದು ಹೆಸರು ಅದು ಬೀಮೆಶ್ವರ ಅಂತ. ಪಾಸಿಟಿವ್ ವೈಬ್ಸ್ ಅನಿಸ್ತು, ಯಾಕೆಂದರೆ ತುಂಬಾ ಇಲ್ಲಿ ಒಂದು ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಒಂದು ಪುರಾತನ ದೇವಸ್ಥಾನ ಅಂತ ಇದು. ಸೊ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆ ಇದು. ಸೊ ಈ ಜಾಗ ಸೊ ನೀಟಾಗಿದೆ ನೋಡಿ ಇಲ್ಲಿ. ಇನ್ನೊಂದು ಇದ್ರ ಹಿಂದೆ ಒಂದು ಯಲ್ಲಮ್ಮ ದೇವರಂತ ಇದಂತೆ. ಸೊ ಅವೆಲ್ಲ ಒಂದು ಒಳ್ಳೆ ಚೆನ್ನಾಗಿದೆ ನೋಡಿ. ನನಗೆ ಶಿವ ಅಂದರೆ ಸಖತ್ ಇಷ್ಟ. ಹಾಗೆ ಒಂದು ಪುರಾತನ ದೇವಸ್ಥಾನಗಳದ್ದು ಅಂದರೆ ಇಷ್ಟ. ಸೊ ಹಾಗಾಗಿ ಈ ಥರ ಒಂದು ಪುರಾತನ ದೇವಸ್ಥಾನಗಳದ್ದು ಒಂದು ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ಯಾರ್ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ವೀಡಿಯೋ, ನಮ್ಮ ಒಂದು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ, ಇದೇ ಒಂದು ಬೀಮೇಶ್ವರ ಸ್ವಾಮಿಯ ಒಂದು ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ಅಂದರೆ, ಇಲ್ಲಿ ಇದೆಲ್ಲ ಇದು ಗವಿ ಅಂತೆ ಇದ್ರೊಳಗಡೆ. ಸೊ ಇಲ್ಲೆಲ್ಲ ಮ್ಯಾಲಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರೋರಂತೆ, ಅಲ್ಲೇನೋ ಇತ್ತಂತೆ. ಸೊ ಹಾಗಾಗಿ ಇವಾಗ ಈ ಒಂದು ದೇವಸ್ಥಾನ ಇಲ್ಲಿ ಅಲ್ಲೊಂದಿದೆ, ಈ ಗೇಟ್ ಹಾಕಿದಾರಲ್ಲ ಅಲ್ಲಿ ಕಾಣ್ತಿದೆಯಲ್ಲ, ಒಂದು ಪ್ರದಕ್ಷಿಣೆ ಹಾಕ್ಬೋದಂತೆ. ದೇವರು ಇಲ್ಲಿರೋದು. ಸೊ ಬೀಮೇಶ್ವರ ಸ್ವಾಮಿ ಅಂತ ಅಂದರೆ ಶಿವ. ಹಾಗೆ ಆ ಕಡೆ ಇವಾಗ ಅಲ್ಲಿದೆಯಲ್ಲ, ಆ ಕಡೆ ಹೋದರೆ ಫುಲ್ಲು ಯಲ್ಲಮ್ಮ ದೇವರು ಅಂತ ಒಂದಿದೆ.
ಈ ದೊಡ್ಡ ಬಂಡೆ ಕೆಳಗಡೆ ಈ ದೇವರು ಇರೋದು. ಸೊ ನೋಡಿ ಹೆಂಗೆ ವಿಸ್ಮಯ ಅಂದರೆ, ಪ್ರಕೃತಿದು ಒಂದು ವಿಸ್ಮಯ. ಸೊ ಅಲ್ಲಿ ನೋಡ್ತಾ ಇದ್ದೀವಲ್ಲ, ಅದು ಕುಂದಾಣ ಬೆಟ್ಟ ಅಂತ. ಸೊ ಅಲ್ಲಿ ಈ ಕಡೆ ನಂದಿ ಬೆಟ್ಟ ಅಂತ ಇದೆ. ಸೊ ಒಂದು ಅದ್ಭುತನೇ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಒಂದು ಜಾಗ ಇದು, ಪೀಸ್ಫುಲ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಗೇಟ್ ಹಾಕ್ಬಿಟ್ಟಿದ್ದಾರೆ, ಸೋಮವಾರ ಸೋಮವಾರ ಬರ್ತಾರೆ. ತುಂಬಾ ಒಂದು ದೊಡ್ಡ ಬಂಡೆ ಕೆಳಗಡೆ ದೇವರು ಇರೋದು, ತುಂಬಾ ಚೆನ್ನಾಗಿದೆ. ಮುಚ್ಚೋಗಿತ್ತಂತೆ ಇತ್ತೀಚೆಗೆ, ಸುಮಾರು ಒಂದು 5-6 ವರ್ಷ ಅಲ್ಲಿಂದ ಇಲ್ಲಿ ಹೊಂಟ ಒಂದು ಸ್ವಲ್ಪ ಇಲ್ಲಿ ಕೆಲಸ ಮಾಡಿದ್ದಾರೆ. ಅಂದರೆ ಇದು ಕೊಯ್ರಾ ಬೆಟ್ಟ ಅಂದರೆ. ಸೊ ಇದೆಲ್ಲ ಒಂದು ಪುರಾತನ ಪ್ರಸಿದ್ಧವಾದ ಒಂದು ದೇವಾಲಯ ಇದು, ಪುರಾತನ ಪ್ರಸಿದ್ಧವಾದ ಒಂದು ದೇವಾಲಯ ಇದೆಲ್ಲ. ಸೊ ನೋಡಿ ಈ ಕಲ್ಲುಗಳೆಲ್ಲ. ಸೊ ಇವಾಗ ಯಾರು ಈ ಥರ ಕಟ್ಟೋಕ್ಕಾಗಲ್ಲ. ನೋಡಿ, ದೇವರು ಈ ಜಾಗದಲ್ಲಿ ಇರೋದು, ಅಲ್ಲಿ ಇದೆ. ಸೊ ಕ್ಲೋಸ್ ಆಗಿದೆ. ಸೊ ನೋಡ್ತಾ ಇರ್ಬೋದಲ್ಲ, ಅಲ್ಲಿ ಗವಿ ಇದೆ. ಇದರ ಒಂದು ಹಿನ್ನೆಲೆ ಒಂದು ಪುರಾತನ ದೇವಸ್ಥಾನ, ಹಾಗೆ ಒಂದೊಳ್ಳೆ ಸೊ ಇನ್ನೊಂದು ಈ ಥರ ಒಂದು ವೀಡಿಯೋ ಮಾಡಾಕ್ತಿದ್ದೀನಲ್ಲ, ಸೊ ಎಷ್ಟೋ ಜನ ಏನಪ್ಪ ಈ ಥರ ಒಂದು ವೀಡಿಯೋ ಎಲ್ಲ ಮಾಡ್ತಾನೆ ಅಂತ ಎಲ್ಲ ಅನ್ಕೊತೀರ. ಸೊ ಯಾರಾದರೂ ಏನಾದರೂ ಹೇಳ್ಕೊಳ್ಳಿ, ಸೊ ನಮಗೆ ಈ ಥರ ಒಂದು ವೀಡಿಯೋ ಮಾಡೋದ್ರಿಂದ ಸೊ ನಮಗೆ ಏನಂದರೆ ಪಾಪ್ಯುಲಾರಿಟಿಗಂತೂ ಅಂತೂ ಮಾಡ್ತಾಯಿಲ್ಲ ನಾನು. ಸೊ ಇವೆಲ್ಲ ನಾವು ನೋಡಬೇಕಾದಂಥ ಜಾಗಗಳು. ಹಾಗೆ ಏನು ಇದೆಲ್ಲ ಮುಂದೆ ಮುಂದೆ ಇರುತ್ತೋ ಇರೋಲ್ಲ ಗೊತ್ತಿಲ್ಲ. ಸುಮಾರು ವರ್ಷ ಆದಮೇಲೆ ಅಂದರೆ ಎಂತೆಂಥ ದೇವಸ್ಥಾನಗಳು ನೀವು ನೋಡಿದ್ದೀರಾ, ಅಲ್ಲೆಲ್ಲನೂ ಅಂದರೆ ಯಾರೋ ಒಬ್ಬರು ಪುರಾತನ ಒಂದು ಕಾಲದಲ್ಲಿ ಏನೋ ಒಂದು ಇಲ್ಲೆಲ್ಲ ಕೊಡುಗೆ ಕೊಟ್ಟೋಗಿರ್ತಾರೆ, ಅಂಥ ದೇವಸ್ಥಾನಗಳ್ನ ಕಾಪಾಡ್ಕೊಳಲ್ಲ. ಸೊ ಅದಕ್ಕೆ ಹೇಳ್ತಾ ಇರೋದು, ಇರುತ್ತೋ ಇರೋಲ್ಲ ಗೊತ್ತಿಲ್ಲ ಇಂಥ ಒಂದು ದೇವಸ್ಥಾನಗಳ್ದು. ಸೊ ಒಂದು ವೀಡಿಯೋ ಮಾಡಿ ಹಾಕ್ಬಿಡೋಣ, ಒಂದು ವೀಡಿಯೋದಲ್ಲಿ ಆದರೂ ನಾವು ನೋಡೋಣ. ಸೊ ಇನ್ನೇನು ಮಾಡೋಕ್ಕಾಗೋದಂತ ಗೊತ್ತಿಲ್ಲ. ಸೊ ನಮ್ಮ ಜನ ನಿಮಗೆ ಗೊತ್ತಲ್ಲ, ಒಂದು ಒಳ್ಳೆ ಜಾಗಗಳ್ನ ಅಥವಾ ಒಂದು ಒಳ್ಳೆ ಪ್ರಕೃತಿ ಇರೋಂಥ ಒಂದು ನೈಸರ್ಗಿಕವಾಗಿರೋಂಥ ಒಂದು ಒಳ್ಳೊಳ್ಳೆ ಜಾಗಗಳ್ನ ಬಿಡಲ್ಲ. ಸೊ ಎಲ್ಲ ಹಾಳು ಮಾಡ್ತಾರೆ. ಸೊ ಅಂದರೆ ಈ ಒಂದು ಏನು ಇನ್ನೊಂದು ಎಷ್ಟೋ ಈ ಥರ ದೇವಸ್ಥಾನಗಳಿದೆ. ಅಂದರೆ ಹಿಂದೂ ರಾಜರು ಅಥವಾ ಯಾರೋ ಒಬ್ಬರು ಏನೋ ಒಂದು ಇಲ್ಲಿ ಏನೋ ಒಂದು ಸಾವಿರಾರು ವರ್ಷದ ಹಿಂದೆ, ಒಂದು 500 ವರ್ಷದ ಹಿಂದೆ, ಒಂದು ಅವಾಗ ಎಷ್ಟು ಕಷ್ಟ ಆಯ್ತೋ ಗೊತ್ತಿಲ್ಲ, ಇಲ್ಲೆಲ್ಲ ಏನೋ ಒಂದು ಕೊಡುಗೆ ಕೊಟ್ಟೋಗಿದ್ದಾರೆ. ಇವನ್ನೆಲ್ಲ ನಾವು ಉಳ್ಸ್ಕೊಬೇಕಲ್ವ? ಹಾಂ, ನೋಡಿ ಈ ಒಂದು ಜಾಗದಲ್ಲಿ ಯಾರೋ ಗೊತ್ತಿಲ್ಲ, ಅವ್ರಿಗೆ ನಿಜವಾಗ್ಲೂ thanks ಹೇಳಬೇಕು. ಸೊ ಒಂದೊಳ್ಳೆ ಮುಂದೆ ಬಂದು ಈ ಒಂದು ಜಾಗಗಳ್ನ ಫುಲ್ಲು ಅಭಿವೃದ್ಧಿ ಮಾಡಿದ್ದಾರೆ. ಜನ ಬರೋದಕ್ಕೆ ತುಂಬ ಮುಚ್ಚೋಗಿತ್ತಂತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಹಿಂದೆ, ಇದೆಲ್ಲ ತುಂಬ ಅಂದರೆ ಬಂಡೆಗಳ್ನ ಕೊರೆದು ಅಥವಾ ಇನ್ನೂ ಏನೋ ಕೆಲಸ ಮಾಡೋಕ್ಕೋಗಿ ಎಲ್ಲ ಮುಚ್ಚೋಗಿತ್ತಂತೆ. ಸೊ ಈ ವಿಡಿಯೋ ಹೇಗಿತ್ತಂತ ಒಂದು ಲೈಕು, ಒಂದು ಕಮೆಂಟು, ಹಾಗೆ ಒಂದು ಶೇರ್ ಮುಖಾಂತರ ನಿಮ್ಮ ಒಂದು ಪ್ರೀತಿನ ತೋರಿಸಿ ಅಂತ ಹೇಳ್ತಾ ಸೊ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ದೇವಸ್ಥಾನಗಳನ್ನ ಕಾಪಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು ಮಕ್ಕಳು ಅಥವಾ ನಮ್ಮ ಒಂದು ಮುಂದಿನ ಪೀಳಿಗೆ ಏನಿದ್ದಾರೆ ಅವರು ಕಣ್ತುಂಬ ನೋಡ್ಕೊಳ್ಳಿ, ನೋಡಿ ದೇವರ ಒಂದು ಆಶೀರ್ವಾದ ಇರಲಿ ಅಂತ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, so thank you for watching.